ನಾನು ವಿಚಾರಕ್ಕೆ ಬರುವಾಗ ಎಲ್ಲರೂ ನನ್ನ ಶಾಲೆಯಲ್ಲಿ ಸ್ಕೂಲ್ನಲ್ಲಿ ಅಲ್ಲಿ ಇಲ್ಲಿ ಬುಕ್ಕ ಕೊಟ್ಟು ಪೆನ್ ಕೊಟ್ಟು ಏನೇನೋ ನನಗೆ ಸಹಾಯ ಮಾಡಿದರು. ಮುಂದೆ ಬರುವ ಎಮ್ ಎಲ್ ಎ ಇವನೇ ಅಂತ ಹೇಳಿ ಹರಟೆ ಆಡಿದ್ರು ಸ್ಕೂಲ್ನಲ್ಲಿ. ಆ ಥರ ಹಂಗೆ ಬೆಳ್ಕೋತ ಬೆಳ್ಕೋತ ಒಂದು ನನ್ನಲ್ಲೇ ನನ್ನ ಸ್ವಂತ ವಿಷಯಕ್ಕೇ ಒಂದು ಹಾಸ್ಟೆಲ್ದಲ್ಲಿ ಊಟ ಮಾಡೋಕ್ಕೆ ವ್ಯವಸ್ಥೆ ಮಾಡಿಸಿದ್ರು. ಗೌರ್ಮೆಂಟ್ ಹಾಸ್ಟೆಲ್ ಅದು. ಆ ಹಾಸ್ಟೆಲ್ದಲ್ಲಿ ಒಂದು ರೊಟ್ಟಿ ತಿನ್ಬೇಕಾದ್ರೆ ಹಂಚ್ಕೊಂಡು ತಿನ್ನುವಂಥ ಪರಿಸ್ಥಿತಿ ಇತ್ತು. ಆ ಟೈಮ್ದಾಗ ಲೂಟಿ ಸಿಕ್ಕಾಪಟ್ಟೆ ಹೊಡೆದ್ರು ಅಧಿಕಾರಿಗಳು. ಆ ಥರ ಬಂದಾಗ ನಾನು ಅದೇ ರೀತಿ ಮಾಡ್ಕೋತ ಮಾಡ್ಕೋತ ಅದರ ಅನುಭವ ತೊಗೊಂಡು ಇವತ್ತಿಗೂ ನಾನು ರಾಜ್ಯದಲ್ಲಿ ನನ್ನ ವಯಸ್ಸು ಫಿಫ್ಟಿ ಥರ ಬಂದಿರ್ಬೋದು ನನಗೆ. ನನ್ನ ವಯಸ್ಸು ಶಾಲೆಯಲ್ಲಿ ಸ್ವಲ್ಪ ದಡ್ಡಾದ್ನ ದಡ್ಡಾಗಿ ಹೊಳ್ಳಿ ಪುನಃ ಕೋರ್ಟು ಕಚೇರಿ ನಮ್ಮ ಆಸ್ತಿಗೋಸ್ಕರ ಇದ್ರಗೋಸ್ಕರ ನಾವು ಕೋರ್ಟು ಕಚೇರಿ ಅಡ್ಡಾಡಿದೆವು. ಹುಟ್ಟುವಾಗೂ ಹೋರಾಟ, ಈಗೂ ಹೋರಾಟ. ಇದ ಇದೇ ಥರ ಬಂದಾಗ ಬಬಲೇಶ್ವರದಾಗ ನನಗೆ ಯಾರೂ ಎದುರು ನಿಂದಿರಲಿಲ್ಲ. ಇಲ್ಲಿ ನಮ್ಮ ನಾಯಕರ ಒಳಗೆ ಎರಡು ಮೂರು ವ್ಯಕ್ತಿಗಳಾದರು, ಎರಡೆರಡು ಗುಂಪಾಯ್ತು, ಮೂರು ಮೂರು ಗುಂಪಾಯ್ತು. ಆ ಗುಂಪಿನಾಗೆ ನಮ್ಮ ಸಮಾಜದವರು ನನಗೆ ಸ್ವಲ್ಪ ದೂರ ಇಟ್ಕೊಂಡ್ರು, ನನಗೆ ಗೊತ್ತಾಗಲಿಲ್ಲ, ಅವರಿಗೆ ನನ್ನ ಇಷ್ಟೇ ಗೊತ್ತಾಗಲಿಲ್ಲ. ಈಗೀಗ ಒಂದು ಇಪ್ಪತ್ತು ವರ್ಷದಿಂದ ಎರಡು ಸಾವಿರ ಇಪ್ಪ ಹತ್ತನೇ ಹತ್ತು ವರ್ಷದಿಂದ ಈ ತಿತ್ಲಾಗೆ ಎಲ್ಲರಿಗೂ ವಿಷಯ ತಿಳಿತು. ಏ ನಮ್ಮ ವ್ಯಕ್ತಿ ಭಾಳ ಸ್ಟ್ರಾಂಗ್ ಅದಾನ, ವಿಧಾನಸೌಧ ನೌಕರಿ ಮಾಡ್ಯಾನ. ವಿಧಾನಸೌಧ ನೌಕರಿನೂ ಆಗಿನ ಕಾಲದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಲಂಚ ಕೇಳಿದ್ರು. ನಾ ಎಲ್ಲಿ ಕೊಡ್ಬೇಕ್ರಿ ಬಡವ? ನೀವೆಲ್ಲ ಹೋಟಾರ್ಸು ಮಾರ್ಕೊಂತಿತ್ತೀರಿ, ರೈತರು ಮಾರ್ಕೊಂತಿತ್ತೀರಿ. ಆ ಮಾರ್ಕೊಂಡ್ ತಿನ್ನುವಂಥ ಹೋಟು ಇವತ್ತು ನಮ್ಮಂಥ ಬಡಪಾಯಿಗಳು ಬಬಲೇಶ್ವರದಾಗ ಇನ್ನೂ ಒಂದು ಲಕ್ಷ ಜನದಾಗ ಎಷ್ಟೋ ಹುಡುಗರು ವಿದ್ಯಾರ್ಥಿ ಕಲ್ತು ವಿದ್ಯಾರ್ಥಿಯಾಗಿ ನೌಕರಿ ಸ ನೌಕರಿ ಸಂಬಂಧ ಲಂಚ ಕೊಟ್ಟು ಹೋಗುದು. ಎಷ್ಟೋ ಜನ ನೌಕರಿ ಬಿಟ್ಟು ಹೊಲಮನೆ ದುಡಿತಾ ಇದ್ದಾರೆ ಇವತ್ತು ರೈತರು. ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು degree B A B Com M A M S C ಮುಗಿಸ್ಯಾರ. ಮತ್ತು ಕೆ ಎಸ್ ಒಬ್ಬ ಮೊನ್ನೆ ಮೂರು ಜನ ನನಗೆ ಒಂದು ಎಸ್ ಸಿ ಕೆಟಗರಿ, ಒಂದು ಕುರುಬ, ಒಬ್ಬ ಮುಸಲ್ಮಾನರು, ಈ ಮೂರು ಜಾತಿಯವರು ಒಮ್ಮೆ ನನ್ನ ಕೆ ಎ ಎಸ್ಗೆ ಎಕ್ಸಾಮ್ ಕಟ್ಟಿದ್ರು. ಮೈಸೂರಲ್ಲಿ ನಡೆದಿತ್ತು, ಮಹಾರಾಣಿ ಕಾಲೇಜಲ್ಲಿ ಭೇಟಿ ಆದ್ನಿ. ಅಲ್ಲ ನೀ ಯಾಕೆ ಬಂದೆ ಸಿದ್ದರಾಮಯ್ಯ ಅಂದರು. ಅವ್ರಿಗೆ ಸಿದ್ದರಾಮಯ್ಯ ಅಂತ ಹೆಸರಾಗ್ಬಿಟ್ಟದೆ ಬಬಲೇಶ್ವರ ಮತಕ್ಷೇತ್ರದ. ನಮಸ್ಕಾರ ಅಂದು ಕೇಳಿ ಕರ್ಕೊಂಡೋಗಿ ಒಂದು ಕಾಪಿ ಕುಡಿದೆವು. ಕಾಪಿ ಕುಡಿದು ಮುಂದೆ ಟೈಮ್ ಇತ್ತು ಎಕ್ಸಾಮ್ಗೆ ಹೋಗೋದು. ಏ ಬಸವರಾಜ್, ನಮಗೆ ಸಿದ್ದರಾಮಯ್ಯ, ನೀವು ಸಿದ್ದರಾಮಯ್ಯ ಕಡೆ ಆಗಿದ್ದಿ, ನಮ್ಗೆ ಕೆ ಎ ಎಸ್ ಅಪಾಯಿಂಟ್ಮೆಂಟ್ ಮಾಡಿಸ್ಬೇಕು, ನಾವು ಎಕ್ಸಾಮ್ ಕಟ್ತೀವಿ ಅಂತೇಳಿ. ಕಟ್ರಪ್ಪ, ನಿಮ್ಮ ಮನೆ ಬಾರಿ ಎಕ್ಸಾಮ್ದಾಗ ಪಾಸ್ ಆದ್ರೆ ಮಾಡಿಸ್ತೀನಿ, ಅದಕ್ಕೇನು ಬಂದಿದ್ದು ಹಾಕದ ಅಂತ ನಾನು ಹೇಳಿದ್ದೆ. ನಾನು ಬಿಟ್ಟನೆ ಐದೈದು ಕೋಟಿ ರೂಪಾಯಿ ಲಂಚ ಕೇಳಿದ್ರೆ ಕೆ ಎಸ್ ಅಧಿಕಾರಿಗಳಿಗೆ ಈ ರಾಜಕಾರಣಿ ಎದಕ್ಕೆ ಬೇಕು? ನಿಮ್ಗೆ ಹೋಟರ್ಸು ಆ ನಿಮ್ಮ ಮಕ್ಕಳು ಐದು ಕೋಟಿ ಕೊಟ್ಟು ಲಂಚ ಕೊಟ್ಟು ಕೆ ಎಸ್ ಅಧಿಕಾರಿ ತಾಲೂಕು ಅಧಿಕಾರಿ ಆಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕು ನಾವು? ನಮ್ಮ ಬಡ ಮಕ್ಕಳ ಅಧಿಕಾರ ಆಗ್ಬಾರ್ದು, ಶ್ರೀಮಂತರ ಮಕ್ಕಳ ಅಧಿಕಾರ ಆಗ್ಬೇಕು, ನೌಕರದಾರ ಮಕ್ಕಳ ಅಧಿಕಾರ ಆಗ್ಬೇಕು, ಗನ್ಮ್ಯಾನ್ ಮಕ್ಕಳ ಅಧಿಕಾರ ಆಗ್ಬೇಕು. ಗನ್ಮ್ಯಾನ್ಗಳು ಅವ್ರಿಗೆ ಹೆಂಗಸ ತಂದು ಕೊಟ್ಟು ಅವ್ರು ಗನ್ಮ್ಯಾನ್ಗಳು ಮೆರಿತಾರೆ ಬೆಂಗಳೂರಾಗ. ಐದು ಆರು ಕೋಟಿ ರೂಪಾಯಿ ಒಂದೊಂದು ಮನೆ ಕಟ್ಸ್ಕೊತಾರೆ. ಐದು ಆರು ನೂರು ಕೋಟಿ, ಒಂದು ಕೋಟಿ ಅಲ್ಲ, ಬರೀ ಗನ್ಮ್ಯಾನ್ ಗಳಿಸ್ಕೋತಾರ. ಅಂದ್ರೆ ಎಮ್ ಎಲ್ ಎಗೆ ಮಂತ್ರಿಗಳಿಗೆ ಎಷ್ಟು ಬರ್ತದೆ ವಿಚಾರ ಮಾಡ್ರಿ ನೀವು ರೈತರ. ಇಲ್ಲಿ ನಿನ್ನೆ ಒಂದು ವಿಷಯ ಹೇಳ್ತೀನಿ. ನಮ್ಮ ನಿಡೋನಿ ಗ್ರಾಮದಲ್ಲಿ ಬಬಲೇಶ್ವರ ಮತ್ತು ಪಕ್ಕದಲ್ಲಿ ಒಂದು ನಾಲ್ಕು ಕಿಲೋಮೀಟ್ರ್ ಏಳು ಕಿಲೋಮೀಟ್ರ್ ಆ ನಿಡೋನಿ ಗ್ರಾಮದಲ್ಲಿ ದ್ರಾಕ್ಷಿ ಬೆಳೆಗಾರ ಸಂಘ ಒಂದು ನಿಂಗೆ ಮಾಡಿ ಹೋರಾಟ ಮಾಡ್ಯಾರ. ಅದನ್ನ ಹೋರಾಟಕ್ಕೆ ಮೂಲ ಕಾರಣ ನಾನೇ. ಆ ದ್ರಾಕ್ಷಿ ಸಂಘ ಮಾಡೋಕ್ಕೂ ಕಾರಣ ನಾನೇ. D C C bank election ಆತ್ ಮುಂದೆ ದ್ರಾಕ್ಷಿ ಸಂಘ ಸಾಕ್ಷಿ ವಿಷಯ ಇದ್ದಿದ್ದಿಲ್ಲ. ಇದು ಮೇಲ್ ಹುಟ್ಟಿದ್ದು ಬಿಜ್ಜರಗಿ ಬಾಬಾನಗರ್ ಕಲ್ಮಡಿ.
ತಲ್ ಕಲ್ಮಡಿಯಿಂದ ಜತ್ತಿ. ಆವಾಗ ನಾನು ಒಬ್ಬ ಜೀಪ್ನಲ್ಲಿ ಕಿನ್ನರಾಗಿ ಮೆರಿತಿದ್ದೆ. ಒಂದು ಜೀಪ್ನಲ್ಲಿ ಸೀಟ್ ತೊಗೊಂಡು ಹೋಗ್ತಿದ್ನಿ. ಅವಾಗ ದ್ರಾಕ್ಷಿ ಇನ್ಕಮ್ ಇತ್ತು ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟರಿಂದ ತೊಂಬತ್ತು ಎರಡು ಸಾವಿರ ತನಕ ಚಾಲೂ ಆತು. ಆ ಟೈಮ್ದಲ್ಲಿ ನಾನು ಎಲ್ಲ ಅನುಭವ ಆದವನು. ತಿಕೋಟನ ನೋಡಿನಿ, ಬಬಲೇಶ್ವರ ನೋಡಿನಿ, ಗಲಗಲಿ ನೋಡಿ. ಗಲಗಲಿ ಫ್ಯಾಕ್ಟ್ರಿ ಆಗಕ್ಕೂ ಕಾರಣ ನಾನೇ. ಅಲ್ಲಿಗೆ ಬಿ ಟಿ ಪಾಟೀಲ್ ಅಂತೇಳಿ ಅವ್ರಿಗೆ ಒಂದು ಪರಿಚಯ ಆದಾಗ ಅವ್ರು ಬಂದು ಇಲ್ಲಿ ವಸೀಲಿ ಹಚ್ಚಿ ಗಲಗಲಿ ಫ್ಯಾಕ್ಟ್ರಿ ಉದ್ಘಾಟನೆ ಮಾಡಾಗ ನಾನು ಅಲ್ಲಿ ಗಲಾಟೆ ಮಾಡಿದ್ದೆ. ನಾನು ವಿಧಾನಸೌಧ ನೌಕರಿ ಮಾಡಿಸ್ಬೇಕಂತೇಳಿ. ಆ ಕಾರಣದಾಗ ಕಾಂಗ್ರೆಸ್ ಸರ್ಕಾರ ಬ ಮತ್ತು ಬಂಗಾರಪ್ಪ ಅವರಿದ್ದರು, ವೀರಪ್ಪ ಮೊಯ್ಲಿ, ಬಂಗಾರಪ್ಪ ಮತ್ತು ನಮ್ಮ ವೀರೇಂದ್ರ ಪಾಟೀಲ, ಮೂರು ಮಂದಿ ಮುಖ್ಯಮಂತ್ರಿ ತೊಂಬತ್ತೆರಡು, ತೊಂಬತ್ಮೂರು, ತೊಂಬತ್ನಾಲ್ಕು. ನೀವೆಲ್ಲ ರಾಜಕೀಯ ಮಾಡ್ತೀರಿ, ಹೋಟ ಮಾರ್ಕೊಂಡ್ ತಿಂದು ನಮ್ಮಂಥವ್ರು ಬೀದಿ ಪಾಲ್ ಮಾಡಿಬಿಟ್ಟಿದ್ರಿ. ಒಂದ್ರಾಗೂ ಯೋಗಿಲ್ಲ. ಇದಕ್ಕಿಂತ ದೊಡ್ಡ ದೊಡ್ಡ ಅಧಿಕಾರಿಗಳು, ದೊಡ್ಡ ದೊಡ್ಡ ಸುದ್ದಿಗಳು ಈ ವಿಡಿಯೋದಾಗ ಬಿಡ್ತೀನಿ. ಅದು ಮುಂದೆ ನೋಡ್ಕೋತೀನಿ. ಮುಂದಿನ ವಿಡಿಯೋದಾಗ ಏನು ಕೊಡ್ಬೇಕು ಕೊಡ್ತೀನಿ.